ವಚನಕಾರ್ತಿ ಕದಿರೆ ರೆಮ್ಮವ್ವೆ ಅಥವಾ ರೆಬ್ಬವ್ವೆ. ಕಾಲ 12ನೆಯ ಶತಮಾನ. ಅಂಕಿತನಾಮ ಕದಿರೆಮ್ಮಿಯೊಡೆಯ ಗುಮ್ಮೇಶ್ವರ. 1620ರ ಶಂಕರದೇವನ ಇಷ್ಟಲಿಂಗ ಚಾರಿತ್ರ್ಯ, ಅಜ್ಞಾತ ಕವಿಯ 108 ಶರಣೆಯರ ಅಷ್ಟಕದಲ್ಲಿ
ಕದಿರೆ ರೆಮ್ಮವ್ವೆಯ
ಉಲ್ಲೇಖ ಕಂಡುಬಂದಿದ್ದು, ಈಕೆಯ ಜೀವಿತಕಾಲ 12ನೆಯ ಶತಮಾನದ ಬಸವಾದಿ ಪ್ರಮಥರ ಕಾಲವಿರಬಹುದು ಎಂದು ಊಹಿಸಲಾಗಿದೆ. ಇವರು ರಚಿಸಿರುವ ವಚನಗಳಲ್ಲಿ 4 ವಚನಗಳು ಮಾತ್ರ ದೊರಕಿವೆ. ಒಂದೊಂದು ವಚನವೂ ಉತ್ಕೃಷ್ಟ ಚಿಂತನೆಯಿಂದ ಕೂಡಿವೆ. ಅವುಗಳಲ್ಲಿ 2 ವಚನಗಳು ಸತಿಪತಿ ದಾಂಪತ್ಯಕ್ಕೆ ಸಂಬಂಧಪಟ್ಟ ಅಲೌಕಿಕ ವಿಚಾರಗಳದ್ದಾಗಿದ್ದರೆ, ಇನ್ನೆರಡು ವಚನಗಳಲ್ಲಿ ಶರಣಸ್ತುತಿ ಮತ್ತು ಕಾಯಕದ ಮಹತ್ವ ಅಡಕವಾಗಿದೆ. ಕದಿರು ಎಂದರೆ ನೂಲು ತೆಗೆಯಲು ಬಳಸುವ ಒಂದು ಸಣ್ಣ ಉಪಕರಣ. ನಾ ತಿರುಗುವ ರಾಟೆಯ ಕುಲಜಾತಿ ಕೇಳಿರಣ್ಣ, ಅಡಿಯ ಹಲಗೆ ಬ್ರಹ್ಮ, ತೋರಣ ವಿಷ್ಣು, ನಿಂದ ಬೊಂಬೆ ಮಹಾರುದ್ರ, ರುದ್ರನ ಬೆಂಬಳಿಯವೆರಡು ಸೂತ್ರಕರ್ಣ, ಅರಿವೆಂಬ ಕದಿರು ಭಕ್ತಿಯೆಂಬ ಕೈಯಲ್ಲಿ ತಿರುಹಲಾಗಿ ಸುತ್ತಿತು ನೂಲು, ಕದಿರು ತುಂಬಿತ್ತು ರಾಟೆಯ ತಿರುಹಲಾರೆ, ಎನ್ನ ಗಂಡ ಕುಟ್ಟಿಹ ಇನ್ನೇವೆ ಕದಿರ ರೆಮ್ಮೆಯೊಡೆಯ ಗುಮ್ಮೇಶ್ವರ. ನೂಲುವ ಕಾಯಕದಿಂದ ಬಂದ ಹಣದಲ್ಲಿ ಗುರು, ಲಿಂಗ, ಜಂಗಮ ಸೇವೆ, ದಾಸೋಹ ಮಾಡುವುದು, ಶರಣರ ಅನುಭಾವಗೋಷ್ಠಿಗಳಲ್ಲಿ ಭಾಗವಹಿಸುವುದು ಈಕೆಯ ನಿತ್ಯ ನೇಮವಾಗಿತ್ತು. ಇದು ಶರಣೆಯ ಬದುಕಿಗೆ ಸಂಬಂಧಪಟ್ಟ ಕಾಯಕದ ವಚನವಾಗಿದೆ. ಮೇಲ್ನೋಟಕ್ಕೆ ಇದು ಕಾಯಕದ ವಚನವಾದರೂ ಈ ವಚನದಲ್ಲಿ ಅತ್ಯಂತ ಪಾರಮಾರ್ಥಿಕ ಅರ್ಥವನ್ನು
KadireRemmavve
ವ್ಯಕ್ತಪಡಿಸಿದ್ದಾರೆ. ತಾನು ಪ್ರತಿನಿತ್ಯ ತಿರುಗಿಸುವ ರಾಟೆಯ ಜಾತಿ ಇಂಥದೆಂದು ಹೇಳುವಾಗಲೇ ಹಾಗೆ ಕೇಳುವವರ ಕುರಿತು ಆಕ್ರೋಶದ ಭಾವವಿದೆ ಮತ್ತು ಜಾತಿ ಆಚರಣೆಯಿಂದಲ್ಲದೆ ಕಾಯಕ ಶ್ರದ್ಧೆಯಲ್ಲೇ ಸಾಕ್ಷಾತ್ಕಾರ ಮಾಡಿಕೊಳ್ಳಬಹುದು ಎನ್ನುವ ಅರಿವೂ ಇದೆ. ತಾನು ನೂಲುವ ಕದಿರಿನ ಹಲಗೆಯನ್ನು ರೆಮ್ಮವ್ವೆ ಬ್ರಹ್ಮ ಎನ್ನುತ್ತಾಳೆ. ಹಲಗೆ ಗಟ್ಟಿಯಾಗಿದ್ದರೆ ಮಾತ್ರ ಕದಿರು ತೆಗೆಯುವವರು ಅದರ ಮೇಲೆ ಕುಳಿತು ನೂಲಬಹುದು. ಅದು ಕದಿರಿನ ಉತ್ಪತ್ತಿಯ ಆರಂಭ, ಅಂದರೆ ಸೃಷ್ಟಿ. ಅದೇ ರೀತಿ ಕದಿರಿಗೆ ಕಟ್ಟುವ ತೋರಣವು ವಿಷ್ಣು. ಇದು ಸ್ಥಿತಿಪ್ರಜ್ಞೆಯಾಗಿದೆ.
ಲಯದ ಸಂಕೇತವಾದ ಮಹಾರುದ್ರನು ಕದಿರಿನ ಹೆಮ್ಮೊಳೆ, ಲೋಹದ ತುಂಡು. ಕದಿರು ತೆಗೆಯುವ ಸಾಧನ, ಇಲ್ಲಿಂದ ಹೊರಬರುವ ಅರಿವೇ ಕದಿರು. ಭಕ್ತಿಯ ಕೈಯಲ್ಲಿ ರಾಟೆ ತಿರುಹಲಾಗಿ ನೂಲು ಸುತ್ತಿಕೊಳ್ಳತೊಡಗಿತು ಮತ್ತು ಕದಿರು ತುಂಬಿಬಿಟ್ಟಿತು. ಪ್ರಾಪಂಚಿಕ ಪಾರಮಾರ್ಥಿಕ ನಿಲುವುಗಳನ್ನು ಸಮನ್ವಯಿಸುವ ಪ್ರಯತ್ನ ಇದಾಗಿದೆ. ಅಗತ್ಯಕ್ಕಿಂತ ಹೆಚ್ಚಿನ ಆದಾಯ ತಿರಸ್ಕರಿಸಿದ ಶರಣೆ ರೆಮ್ಮವ್ವೆ ಹಾಗೇನಾದರೂ ಹೆಚ್ಚಿಗೆ ಕದಿರ ತೆಗೆದು ಆದಾಯ ಮಾಡಿಕೊಂಡರೆ ತನ್ನ ಇಷ್ಟಲಿಂಗವೆಂಬ ಆರಾಧ್ಯ ದೈವ, ಪತಿಯೂ ಆಗಿರುವ ಶಿವನು ತನ್ನನ್ನು ಶಿಕ್ಷಿಸುವನೆಂದು ತನ್ನನ್ನು ತಾನೇ ಎಚ್ಚರಿಸಿಕೊಳ್ಳುತ್ತಾಳೆ. ಎನ್ನ ಸ್ಥೂಲ ತನುವೇ ಬಸವಣ್ಣನಯ್ಯ, ಎನ್ನ ಸೂಕ್ಷ್ಮ ತನುವೇ ಚನ್ನಬಸವಣ್ಣನಯ್ಯ,
ಎನ್ನ ಕಾರಣ ತನುವೆ ಪ್ರಭುದೇವರಯ್ಯ.
ಇಂತಿವರ ಕರುಣದಿಂದಲಾನು ಬದುಕಿದೆನಯ್ಯ, ಕದಿರ ರೆಮ್ಮಿಯೊಡೆಯ ಗುಮ್ಮೇಶ್ವರ ಎಂಬಲ್ಲಿ ತನಗೆ ಜೀವನ ರೂಪಿಸಿಕೊಳ್ಳಲು, ಸ್ವತಂತ್ರವಾಗಿ ಬದುಕಲು ಅವಕಾಶ ಕಲ್ಪಿಸಿಕೊಟ್ಟ ಶರಣರನ್ನು ಕೃತಜ್ಞತೆಯಿಂದ ಸ್ಮರಿಸಿರುವಳು. ಗುರು ಅಲ್ಲಮರ ಆದೇಶದಂತೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ರಬಕವಿಗೆ, ಅಂದರೆ ರೆಬ್ಬವ್ವನ ಗವಿ, ಇಲ್ಲಿಗೆ ಬಂದ ರೆಮ್ಮವ್ವ ಕಾಯಕದೊಂದಿಗೆ ಶರಣರ ಸಂದೇಶ ಸಾರುತ್ತಾ ಅಲ್ಲಿಯೇ ಐಕ್ಯಳಾಗುತ್ತಾಳೆ. ಅಲ್ಲಿ ರೆಮ್ಮವ್ವಳ ಸಮಾಧಿಯೂ ಇದೆ. ರೆಬ್ಬವ್ವನ ಗವಿಯು ಕಾಲಕ್ರಮೇಣ ರಬಕವಿ ಆಗಿರಬಹುದು ಎಂಬುದು ವಿದ್ವಾಂಸರ ಊಹೆ.